ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರಲ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಮೊದಲು ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ ಮುಂದೆ ಬರುವ ವಿಡಿಯೋಗಳನ್ನು ನೋಡಲು. ಹಾಗೆ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಭಾಗಗಳ ಕ್ಲಿಯರ್ ಇರುವಂಥ ಫೋಟೋಗಳು, ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನದ ಲೊಕೇಶನ್ ಹಾಗೆ ಮಾಲೀಕರ ಮಾಹಿತಿಯನ್ನು ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ₹1 ಕೂಡ ಚಾರ್ಜ್ ಮಾಡದೆ ಮಾರಾಟ ಮಾಡುವ ಕನ್ನಡದ ಏಕೈಕ ಚಾನಲ್ ಇದಾಗಿದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಹಾಗೆ ಒಂದು ಫೇಸ್ಬುಕ್ ಪೇಜ್ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ವಾಹನದ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಗೂಗಲ್ ಪೇ, ಫೋನ್ಪೇ ಮಾಡಿ ಮೋಸ ಹೋಗಬೇಡಿ. ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ. ಇವತ್ತಿನ ಒಂದು ವಾಹನ VSTಯ 130DI ಎನ್ನುವ 13 HPಯ ಪವರ್ ಟಿಲ್ಲರ್ ಸ್ನೇಹಿತರೆ. ಕೇವಲ ಒಂದು ವರ್ಷದ ಒಂದು ಪವರ್ ಟಿಲ್ಲರ್ ಇದಾಗಿದೆ ಸ್ನೇಹಿತರೆ. ತುಂಬಾ ಕಡಿಮೆ ಬಳಕೆ, ಕಡಿಮೆ ಅವಧಿಯಲ್ಲಿರುವ ಒಂದು ಒಳ್ಳೆಯ ಗಾಡಿಗಿದೆ. ಇದಕ್ಕೆ ಒಂದು ಸೀಟ್ ಕೂಡ ಇದೆ ಸ್ನೇಹಿತರೆ, ಒಂದು ತೆರೆದ ಸೀಟ್ ಇದೆ ಸ್ನೇಹಿತರೆ. ಒಂದು MAT seat ಕೂಡ ಅಟ್ಯಾಚ್ಮೆಂಟ್ ಇರುವ ಒಂದು ಟಿಲ್ಲರ್ ಮಾರಾಟಕ್ಕಿದೆ. 13 HP 2022ರ ಮಾಡಲ್ ಇದಾಗಿದೆ. ಕಲರ್ ಕೂಡ ಒಂದು ಒಳ್ಳೆ ಕಂಡೀಷನ್ ಇದೆ, ಶೋರೂಮ್ ಕಂಡೀಷನ್ ಇರುವ ಗಾಡಿ ಇದಾಗಿದೆ ಸ್ನೇಹಿತರೆ. ಯಾವುದೇ ರೀತಿ ಸ್ಕ್ರ್ಯಾಚಸ್ ಇಲ್ಲ. ಟೈರ್ ಕೂಡ ಒಂದು 70% ಓಕೆ ಅಂತ ಹೇಳ್ಬೋದು ಸ್ನೇಹಿತರೆ. Colour as usual showroom colour ಇದೆ ಸ್ನೇಹಿತರೆ. ನೋಡಿ, ಒಂದು ಒಳ್ಳೆಯ ಗಾಡಿ. ಇದರ ಒಂದು ಲೊಕೇಶನ್ ನೋಡೋದಾದರೆ ಇದು ಹುಕ್ಕೇರಿ ಎನ್ನುವ ಒಂದು ಬೆಳಗಾವಿ ಜಿಲ್ಲೆಯ ಒಂದು ಹುಕ್ಕೇರಿ ಈ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ಇದರ ಒಂದು ಬೆಲೆ ನೋಡುವುದಾದರೆ 1,60,000 ಅಂತ ಹೇಳಿದರೆ 60,000 ಏನೋ ಫೈನಲ್ ಅಲ್ಲ. ಸ್ಥಳಕ್ಕೆ ಬಂದು ಭೇಟಿ ನೋಡಿದರೆ ನಮ್ಮ ಚಾನಲ್ ಹೆಸರು ಹೇಳಿದರೆ ಇನ್ನೂ ಕಡಿಮೆ ಮಾಡಿ ಕೊಡ್ತೀನಂತ ಹೇಳಿದ್ದಾರೆ ಸ್ನೇಹಿತರೆ. ನಮ್ಮ ಚಾನಲ್ ಹೆಸರನ್ನು ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನೋಡಿ, ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ನೇರವಾಗಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ. ನೋಡಿ, ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದಾಗೆ ಈ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಬೇಕು ಸ್ನೇಹಿತರೆ, ಮುಂದೆ ಬರುವ ಕಡಿಮೆ ಬಜೆಟ್ ಇರುವ ವಾಹನಗಳ ಮಾಹಿತಿಯನ್ನು ನೋಡಲು. ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಲು ಹೇಳಿ, ಹಾಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬಾ ಕಡಿಮೆ ಬಜೆಟ್ ಇರುವ ವಾಹನಗಾಗಿ ನಮ್ಮ ಚಾನಲನ್ನು ವಿಡಿಯೋಗಳು ವೀಕ್ಷಣೆ ಮಾಡ್ತಾಯಿರಿ ಸ್ನೇಹಿತರೆ. Thank you.